ನಮಗೆ ಸೋರ್ಸ್ ಆಫ್ ವಾಟರ್ ಯಾವ್ದು sir? Tungabhadra dam back water dam sir. ಅಲ್ಲಿಂದ ನಾವು ವಾಟರ್ನ from canal stage one, stage two, stage three ಅಲ್ಲಿ ನಾವು ಏನ್ ಮಾಡ್ತೀವಿ, ಲಿಫ್ಟ್ ಮಾಡ್ತೀವಿ ಸರ್. ನಾವು ಸ್ಟೇಜ್ ತ್ರೀ ಇಂದ ಈ S L S drip irrigation project ನಾವು ನೀರು ನೀರು ಎಕ್ಸ್ಟ್ರಾಕ್ಟ್ ಫ್ರಮ್ ಕೆನಲ್ ಇಂದ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ ಸರ್. ಈ ನಾವೀಗಿರೋ sir S L S package three ಅಲ್ಲಿ ಸರ್. ಈ ಪ್ಯಾಕೇಜ್ ಟೋಟಲ್ ಏರಿಯಾ ಬಂದ್ಬಿಟ್ಟು sir eleven thousand three thirty hectare sir. ಈ ಟೋಟಲ್ ಓವರ್ ಆಲ್ ಈ project water sir eleven thousand three three thirty hectare. ನಾವು ಈ ಲೆವೆನ್ ತೌಸಂಡ್ ತ್ರೀ ತರ್ಟಿ ಹೆಕ್ಟರ್ಗೆ ಈ ಲೆವೆನ್ ತ್ರೀ ತರ್ಟಿ ಹೆಕ್ಟರ್ನ ಟೋಟಲ್ ಆಗಿ ಇಪ್ಪತ್ನಾಲ್ಕು ಝೋನ್ಗಳನ್ನಾಗಿ ಡಿವೈಡ್ ಮಾಡಿದ್ವಿ. ಆ ನಂತರ ಇಪ್ಪತ್ನಾಲ್ಕು ವಲಯಗಳಲ್ಲಿ ಸರಿಸುಮಾರು ಎಂಟು ಸಾವಿರ ಜನ ಬೆನಿಫಿಷಿಯರಿ ಫಾರ್ಮರ್ಸ್ ಇದರಲ್ಲಿ ಯೋಜನೆಯಲ್ಲಿ ನಮಗೆ ಬರ್ತಾರೆ ಸರ್. ಅಂದ್ರೆ ಎಂಟು ಸಾವಿರ ಜನ ಇದರಲ್ಲಿ ಬೆನಿಫಿಟ್ ತಗೊಂತಾರೆ ಸರ್ ಈ ಡ್ರಿಪ್ ಇರಿಗೇಷನ್ ಪ್ರಾಜೆಕ್ಟ್. ನೋಡಿ ಸರ್, ಟೋಟಲ್ ಏರಿಯಾನ ಝೋನ್ ಆಗಿ ಡಿವೈಡ್ ಮಾಡಿದ್ವಿ, ಮತ್ತೆ ಝೋನ್ ಸಬ್ ಝೋನ್ ಆಗಿ ಡಿವೈಡ್ ಮಾಡಿದ್ವಿ. ಸೊ ಎವ್ರಿ ಸಬ್ ಝೋನ್ ಒಂದು ಪಂಪ್ ಹೌಸ್, ಮತ್ತೆ ಈ ಪಂಪ್ ಹೌಸ್ ಅಂದ್ರೆ number of sub zone sir for every fifty hectare, forty five to fifty hectare ಆರ್ ನಾವು ಟೋಟಲ್ ಏರಿಯಾನ.
ಆ, ನೀರು ಮಣ್ಣು ಮತ್ತು ಬೆಳೆಗಳ ಆಯ್ಕೆ ಸರ್ ಮೇನ್. ಯಾಕಂದ್ರೆ ನಾವು ಇಷ್ಟ ಸಾವಿರಾರು ಕೋಟಿ ರೂಪಾಯಿ ಕೊಟ್ಟು ಇನ್ಸ್ಟಾಲೇಷನ್ ಮಾಡಿದ್ವಿ ಸರ್. ಇನ್ಸ್ಟಾಲೇಷನ್ ಮಾಡಿದ್ನ ಅದನ್ನ ರೈತರು ಮುಟ್ಟಿಸುವ ಒಂದು ಆ, ಉದ್ದೇಶ ಐತೆ ಸರ್. ಅಂದ್ರೆ ಅದೊಂದು ಸ್ಟ್ರಗಲ್ ಐತೆ ಸರ್. ಮುಟ್ಟಿಸ್ಬೇಕಂದ್ರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅವಾಗ ಏನ್ ಮಾಡ್ತೀವಿ ನಾವು ಏನ್ ಮಾಡ್ತೀವಿ, ವಿಲೇಜ್ ಲೆವೆಲ್ ಮೀಟಿಂಗ್ ಮಾಡ್ತೀವಿ ಸರ್. ಇನ್ಸ್ಟಾಲೇಷನ್ ಪೂರ್ವದಲ್ಲಿ ಏನ್ ಮಾಡ್ತೀವಿ ಅಂದ್ರೆ ನಾವು ಪ್ರತಿ ಹಳ್ಳಿಗೆ ಹೋಗಿ ಆ ರೈತರಿಗೆ ಮೀಟ್ ಮಾಡಿ ಅಲ್ಲಿ ಯಾವ ಭಾಗದ ಬೆನಿಫಿಷರಿ ಬರ್ತದಲ್ಲ ಅವ್ರೊಂದು ಮೀಟಿಂಗ್ ಮಾಡ್ತೀವಿ. ನಿಮ್ಗೆ ಈ ಕರ್ನಾಟಕ ನೀರಾವರಿ ನೀರಾವರಿ ನಿಗಮದಿಂದ ಈ ತರ ಯೋಜನೆ ಐತಿ, ಈ ಯೋಜನೆ ಕಂಪ್ಲೀಟ್ ಆಗಿ ಫ್ರೀ ಇರುತ್ತೆ ಸರ್, ಉಚಿತ ಅಂತ. ಇದನ್ನ ಯಾವ ಯಾವುದೇ ರೈತರಿಗೂ ಒಂದು ರೂಪಾಯಿ ಟ್ಯಾಕ್ಸ್ ಹಾಕುದಿಲ್ಲ. ನೆಕ್ಸ್ಟ್ what ಯಾವಾಗ ಟ್ಯಾಕ್ಸ್ ಹಾಕ್ತಾರೆ ಅಂದ್ರೆ ನೀರ್ ತೋರು ಮುಂಚೆಗೆ ವಾಟರ್ ಟ್ಯಾಕ್ಸ್ ಅಂತ ಅದು ಕರ್ನಾಟಕ ನೀರಾವರಿ ನಿಗಮದ ಹಾಕ್ತಾರೆ.
ನೆಗ್ಲಿಜಿಬಲ್ ಅಮೌಂಟ್. ರೈತ ಏನಾರ ಒಂದ್ ಚೀಲ ಬೆಳೆದ್ರಂದ್ರ ಅದ್ರಾಗ ಒಂದ್ ಕೆಜಿ ಆಟ ಇರುತ್ತೆ ಸರ್ ಟ್ಯಾಕ್ಸ್. ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ನಂತರ ಇನ್ಸ್ಟಾಲೇಷನ್ ಆಗ್ತಾರೆ. ಇನ್ಸ್ಟಾಲೇಷನ್ ಆದ ನಂತರ ಏನಾಗುತ್ತೆ, ಓ ಎನ್ ಅಂತ ಬರ್ತಾರೆ ಸರ್. ಹೇಳಿದ್ರ ಎಲ್ಲಾ ಸಿಸ್ಟಮ್ ಕರೆಕ್ಟ್ ಆಗಿ ಆಗಿದ್ಮೇಲೆ ನಾವ್ ಯಾವ ಸರ್ ಜೂನ್ದಾಗ ನೀರ್ ಕೊಡೋದಂತ ಸರ್. ಸರಿಯಾಗಿ ಮಳೆ ಅಂತಂದ್ರೆ ಏನಂತ ಸರ್, ಜೂನ್ದಾಗ ಕೆನಲ್ದಾಗ ನೀರ್ ಇತ್ತಂದ್ರ ಜೂನ್ ನಾವು ಅಪ್ ಟು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತನಕ ನೀರ್ ಕೊಡ್ಬೋದು. ಒಂದು ಒಂದು ಕ್ರಾಪ್ ನ ಕಂಪ್ಲೀಟ್ ಆಗಿ ಲೈಫ್ ಸೈಕಲ್ ಮುಗಿಸ್ಕೋಬಹುದು ಸರ್. ಅದರಿಂದ ರೈತರಿಗೆ ಏನಂತ ಅಟ್ಲೀಸ್ಟ್ ಹಾಕಿದ ಇನ್ವೆಸ್ಟ್ಮೆಂಟ್ ಅಲ್ಲ ಒಂದ್ ತರ್ಟಿ ಟು ಫಾರ್ಟಿ ಭಾಗ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಆ ರೈತರಿಗೆ ಲಾಭ ಸಿಗ್ಬೇಕಾಗಿತ್ತು ಸರ್. ಈ ಬೆಡ್ ಸೇಪರ್ ರೋಲ್ ಏನಂದ್ರ ಇದು ಏನು ಮತ್ತೆ ಏರ್ ಮಡಿ ನಿರ್ಮಾಣ ಮಾಡ್ತಾರೆ. ಯಾಕಂದ್ರೆ ಈ ಭಾಗದಾಗ ಮಡಿ ಯಾವಾಗ ಜಾಸ್ತಿ ಇರ್ತಲ್ಲ ಅವಾಗ ಏನಾಗ್ತದೆ, ಎಲ್ಲಿ ತೆಗ್ಗಿರ್ತೈತಿಲ್ಲ ಎಲ್ಲಾ ನೀರ್ ಹೋಗಿ ಅಲ್ಲೇ ನಿಂತು ಬಿಡ್ತಾ. ಅವಾಗ ಏನಾಗ್ತದೆ, ಕ್ರಾಪ್ ಲಾಸ್ ಆಗೋ ಚಾನ್ಸಸ್ ಸರ್. ಅದಕ್ಕೋಸ್ಕರ ಏನ್ ಮಾಡ್ತೀವಿ, ಆ ಬೆಡ್ ಸೇಪರ್ ಮುಖಾಂತರ ಏರ್ ಮಡಿ ಮಾಡ್ಕೊಂಡು ಅದ್ರ ಒಂದು ಲ್ಯಾಟರಲ್ ಎಳಿತೀವಿ ಸರ್. ಇಲ್ಲಿ ನೋಡ್ಬೋದು ಲ್ಯಾಟರಲ್ ಅಂತ. ಆ ಲ್ಯಾಟರಲ್ ಎಳೆದ ನಂತರ ಅದು ವೆಟ್ಟಿಂಗ್ ಪ್ಯಾಟರ್ನ್ ಅಂತ ಮಾಡ್ತೀವಿ ಸರ್. ಒಂದೂವರೆ ತಾಸು ಕೊಡೋದ್ರಿಂದ ಅದು ಒಂದೂವರೆ ತಾಸು ಏನಾಗುತ್ತೆ ಅಂದ್ರೆ ಮೂವತ್ತರಿಂದ ನಲವತ್ತು ಸೆಂಟಿಮೀಟರ್ ಅಗಲ ಹೋಗುತ್ತಾ, ನೆಕ್ಸ್ಟ್ ಟ್ವೆಂಟಿ ಸೆಂಟಿಮೀಟರ್ ಡೆಪ್ತ್ ನಾಗ ಹೋಗುತ್ತೆ ಸರ್. ಎವ್ರಿ ಡೇ ಕೊಡೋದ್ರಿಂದ ಅದ್ರದ್ದು ನಮ್ಗೆ ಏನ್ ಸಫಿಶಿಯಂಟ್ ಮಾಯಿಶ್ಚರ್ ಇರ್ತಿಲ್ಲ ಕ್ರಾಪ್ ಬೆಳಿಬೇಕಾದ್ದು ಆ ಮಾಯಿಶ್ಚರ್ ಕ್ರಿಯೇಟ್ ಮಾಡ್ಕೊಂತ ನೆಕ್ಸ್ಟ್ ಈ ತರ ಲ್ಯಾಟರಲ್ ಹೇಳ್ಕೊಂಡ್ ನಂತರ ಏನ್ ಮಾಡ್ಕೊಂಡ್ರೆ ಸರ್ ನಾವು ಪ್ಲಾಂಟಿಂಗ್ ಮಾಡ್ಕೋಬೇಕು ಸರ್. ಇಲ್ಲಿ ನಮ್ಮ ಲಕ್ಕುಂಡಿ ಭಾಗದಲ್ಲಿ ಸರ್ ಒಂದು ಹೂ ಬೆಳಿತಾರೆ ಸರ್, ಸೇವಂತಿಗೆ ಫೇಮಸ್ ಇದೆ. ಯಾಕಂದ್ರೆ ಗೋವಾ ಕಡೆನೂ ಸಪ್ಲೈ ಮಾಡ್ತಾರೆ. ಅದಕ್ಕೋಸ್ಕರ ಇಲ್ಲಿ ಏನ್ ಮಾಡ್ತಾರೆ, ಒಂದಿಷ್ಟು ಜನ ಬೋರ್ವೆಲ್ ಫಾರ್ಮರ್ಸ್ ಅದಾರೆ. ಅವ್ರಿಗೋಸ್ಕರ ಏನ್ ಮಾಡಿದ್ವಿ, ಏನ್ ಮಾಡ್ತೀವಿ ಅಂದ್ರೆ ಅವರು ಸೇವಂತಿಗೆ ಮೊದಲೆಲ್ಲ ಏರ್ ಮಡಿ ಮಾಡ್ತೀವಿ ಸರ್. ಅವರು ಅಂದ್ರ ನೀರ್ ಹಾಸಿ ಜಾಸ್ತಿ ಗೊಬ್ಬರ ಕೊಡ್ತಿದ್ರು. ಅವಾಗ ಏನಾಗಿತ್ತು, ಇನ್ವೆಸ್ಟ್ಮೆಂಟ್ ಜಾಸ್ತಿ ಇತ್ತು ರೈತರದ್ದು, ಖರ್ಚು ಜಾಸ್ತಿ ಆಗ್ತಿತ್ತು, ಲಾಭ ನೆಗ್ಲಿಜೆಂಟ್. ಅಂದ್ರೆ ಅವ್ರಿಗೆ ಹಾಕಿದ್ರೆ ಒಂದು ಐದ್ ಪರ್ಸೆಂಟ್ ಕೊಡುತ್ತೆ, ಅವ್ರಿಗೆ ಸುಸ್ತಾಗಿರುತ್ತೆ ಸರ್ ಅದು. ಅವ್ರು ಏನ್ ಮಾಡ್ತಿದ್ರು, ನೀರು ಜಾಸ್ತಿ ಹಾಕಿದ್ರಿಂದ ಏನಾಗ್ತಿತ್ತು, ಸಾಯಿಲ್ ಫರ್ಟಿಲಿಟಿ ಕಡಿಮೆ ಆಗ್ತಿತ್ತು ಸರ್, ಸಲಿನಿಟಿ ಜಾಸ್ತಿ ಆಗ್ತಿತ್ತು. ಈ ಡ್ರಿಪ್ ಇರೋದ್ರಿಂದ ಏನಂತಂದ್ರೆ ಅವ್ರು ಫರ್ಟಿಲಿಟಿ ಜಾಸ್ತಿ ಮಾಡ್ಕೋಬಹುದು, ಮತ್ತೆ ನೀರಿನ ಪ್ರಮಾಣ ಉಳಿತಾಯ ಮಾಡ್ಕೋಬಹುದು ಸರ್ ರೈತರು. ಈ ಪ್ರಾಜೆಕ್ಟ್ ಉದ್ದೇಶ ಏನಂತ sir, one point five T M C ನಾವ್ ಏನಾರ ಹೈದಿ ಕೊಟ್ಟಿತ್ತಂದ್ರ ನಮ್ಗೆ ಎರಡ್ ಸಾವಿರ ಎಕರೆನು ನೀರಾವರಿ ಮಾಡೋದು ಆಗ್ತಿದ್ದಿಲ್ಲ. ಈ ಡ್ರಿಪ್ ಇರೋದ್ರಿಂದ ನಾವೇನ್ ಮಾಡೋದು ಸರ್, ಸುಮಾರು ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ ಎಕರೆ ತನಕ, ಹನ್ನೊಂದು ಸಾವಿರ ಎಕರೆ ತನಕ ಸಹಿತ ನಾವು ನೀರಾವರಿ ಪ್ರದೇಶನ ವ್ಯಾಪ್ತಿ ವ್ಯಾಪ್ತಿ ಗೊಳಿಸಬಹುದು ಸರ್.
ಸಿಂಗಟಾಲೂರ ಏತ ನೀರಾವರಿ ಯೋಜನೆ ಮೊದಲು ಪ್ರಾರಂಭ ಆಗಿದ್ದು ಹತ್ತೊಂಬತ್ತು ನೂರ ತೊಂಬತ್ಮೂರೊಳಗೆ. ಇದು ಕೇವಲ ಹರಿ ನೀರಾವರಿ ಅಂತೇಳಿ ಪ್ರಾಜೆಕ್ಟ್ ಪ್ರಾರಂಭ ಆಗಿದ್ದು. ಎಡಭಾಗದಲ್ಲಿ ನಲ್ವತ್ತು ಸಾವಿರ ಎಕರೆ ಹಾಗೂ ಬಲಭಾಗದಲ್ಲಿ ನಲ್ವತ್ತು ಸಾವಿರ ಎಕರೆ. ಅಂದ್ರೆ ಬಲಭಾಗ ಅಂತಂದ್ರೆ ಹೂವಿನಹಡಗಲಿ ತಾಲೂಕು, ಎಡಭಾಗ ಅಂತಂದ್ರೆ ಗದಗ ಹಾಗೂ ಮುಂಡ್ರಿಗಿ ತಾಲೂಕಿನೊಳಗೆ ನಲವತ್ತು ನಲವತ್ತು ಸಾವಿರ ಎಕರೆ ನೀರಾವರಿ ಒದಗಿಸುವ ಉದ್ದೇಶದಿಂದ ಪ್ರಾರಂಭವಾದ ಯೋಜನೆ. ಕ್ಷೇತ್ರಕ್ಕೆ ಹೆಚ್ಚಿನ ನೀರಾವರಿ ಸೌಲಭ್ಯ ಒದಗಿಸುವ ಉದ್ದೇಶದಿಂದ ಹರಿ ನೀರಾವರಿ ಪದ್ಧತಿಯನ್ನ ಮೊದಲೇನು ಅಳವಡಿಸಿಕೊಂಡಿತ್ತು ಆ ಕ್ಷೇತ್ರವನ್ನು ಬಿಟ್ಟು ಮತ್ತು ಮುಂದಿನ ಕ್ಷೇತ್ರಕ್ಕೆ ಹೆಚ್ಚಿನ ನೀರಾವರಿ ಸೌಲಭ್ಯ ಒದಗಿಸುವ ಉದ್ದೇಶದಿಂದ ಘನ ಸರ್ಕಾರ ಇಸ್ರೇಲ್ ಮಾದರಿ ತಂತ್ರಜ್ಞಾನದಿಂದ ಹೆಚ್ಚಿನ ಕ್ಷೇತ್ರ ನಾವು ನೀರಾವರಿ ಕೊಡ್ಬೋದು ಅಂತ ಹೇಳಿ ತಿಳ್ಕೊಂಡು ಈ ಮೈಕ್ರೋ ಇರಿಗೇಷನ್ ಪ್ರಾಜೆಕ್ಟ್ ಪ್ರಾರಂಭ ಮಾಡ್ತು. ಅಂದ್ರೆ ನೀರಾವರಿ ಒಳಗೆ ನಾವೆಲ್ಲ ಕೆಲಸ ಮಾಡ್ತೇವೆ ಅಂದ್ರೆ ನಾವು ಅದೃಷ್ಟವಂತರ ಅಂತ ನಾನು ಅನ್ಕೊಂಡೇನಿ. ಯಾಕಂದ್ರೆ ನಾವು ಕೆಲಸ ಮಾಡೋದಲ್ದ ಈಗ ರೈತ ದೇಶಕ್ಕೆ ಅನ್ನ ನೀಡ್ತಾನ ಅಂತ ಹೇಳ್ತಾರ. ಆ ಅನ್ನ ಬೆಳಿಬೇಕಾದ್ರೆ ನಾವು ನೀರ್ ಕೊಟ್ಟಾಗ ಇನ್ನೂ ಅದಕ್ಕೆ ಒಂದು ರೈತರಿಗೆ ಸರಿಯಾಗಿ ಬೆಳಿ ಬಂದು ಅವರು ಒಂದು ಜೀವನ ಮಟ್ಟ ಸುಧಾರಣೆ ಆಗ್ತೈತಿ.
ಒಂದು ಲ್ಯಾಟರ್ ಒಂದು ಬೆಡ್ನ್ಯಾಗ ಒಂದು ಲ್ಯಾಟ್ರಲ್ ಹಾಕೊಂಡು ಎರಡು ಮೂರು ತರ ಬೆಳೆ ಹಾಕೋಬೋದು ಸರ್. ಈಗ ಎರಡು ಟೂ ರೋ ಸಿಸ್ಟಮ್ದಾಗ ಇರ್ತಲ್ಲ, ನಾವೇನಾರ ಬೀನ್ಸ್ ಹಾಕಿದ್ರೆ ಎರಡು ರೋದಾಗ ಹಾಕೋಬೋದು ಸರ್. ನಾವೇನಾರ ಮೆಣಸಿನ್ಕಾಯಿ ಹಾಕಿದ್ರೆ ತಿಳ್ಕೊಳ್ತಾರೆ ಒಂದು ಲ್ಯಾಟ್ರದಾಗ ಒಂದೇ ರೋ ಹಾಕೋಬೇಕು. ಈಗ ರೈತರು ಇಲ್ಲಿ ಏನ್ ಮಾಡ್ತಾರೆ ಸರ್, ಕ್ರಿಸಂತಮ್ ಹಾಕ್ತಾರಲ್ಲ, ಅವ್ರು ಏನ್ ಮಾಡ್ತಾರೆ ಜಿಗ್ಜಾಗ್ ಸಿಸ್ಟಮ್ ಹಾಕ್ತಾರೆ. ಯಾಕಂದ್ರೆ ಇದು ಆರು ತಿಂಗಳು ಬೆಳೆ ಇರೋದ್ರಿಂದ ಅವ್ರಿಗೆ ಏನಾಗುತ್ತೆ ಸ್ಪೇಸಿಂಗ್ ಬೇಕಾಗುತ್ತೆ. ನೆಕ್ಸ್ಟ್ ಗಾಳಿ ಬೆಳಕು ಸ್ವಲ್ಪ ನೀರು ಕೊಡಕ್ಕಾದ್ರೆ ಈಜಿ ಆಗುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ ಜಿಗ್ಜಾಗ್ ಸಿಸ್ಟಮ್ದಾಗ ಕ್ರಿಸಂತಮ್ ಹಾಕ್ತಾ ಇರ್ತಾರೆ. ಇದನ್ನ ನಾವು ಮೇಜ್ ನಾವು ಏನಾರ ನಾವು ಗೊಂಜಾಳ ಹಾಕ್ತೀವಿ ಟೂ ರೋ ಸಿಸ್ಟಮ್ ಹಾಕೋಬೋದು. ನೆಕ್ಸ್ಟ್ ಇದಕ್ಕೆ ಏನ್ ಮಾಡ್ತೀವಿ ಸರ್, ಪ್ರತಿ ವಾಲಿಗೂ ಎಲ್ಲಿ ನಾವು ಸಿಸ್ಟಮ್ ಅಡಾಪ್ಟ್ ಮಾಡಿರ್ತೀವಿ ಡ್ರಿಪ್ನ, ಅಲ್ಲಿ ಪ್ರತಿಯೊಂದು ಮ್ಯಾನುವಲ್ ವಾಲಿಗೆ ಏನ್ ಮಾಡ್ತೀವಿ ಸರ್, ವೆಂಚೂರ್ ಅಂತ ಕುಂದಿರ್ಸಿಬಿಡ್ತೀವಿ. ಆ ವೆಂಚೂರ್ ಕೆಲಸ ಏನಂದ್ರೆ ನಾವು ಹೇಳಿದಲ್ಲ ಸರ್, ನೀರಿನಲ್ಲಿ ಸಂಪೂರ್ಣವಾಗಿ ಕೊರೋ ಗೊಬ್ಬರ ಅದಲ್ಲ, ಯೂರಿಯಾ ಅಲ್ಲಿ ಹತ್ತೊಂಬತ್ತು ಹತ್ತೊಂಬಲ್ಲಿ ಹನ್ನೆರಡು ಅರವತ್ತೊಂದಲ್ಲಿ ಅದನ್ನ ಏನ್ ಮಾಡುದು ಒಂದು ಸೊಲ್ಯೂಷನ್ ಮಾಡ್ಕೊಂತೀವಿ ಸರ್. ಅರವತ್ತು ಲೀಟರ್ದೊಂದು ಟ್ಯಾಂಕ್ ಕೊಡ್ತದ ಅಥವಾ ಒಂದು ಬಕೆಟ್ನಾಗ ಕಲ್ಸ್ಕೊಬೋದು ಸರ್. ಅದನ್ನ ಕಲಸ್ಕೊಂಡು ಒಂದು ನಲ್ವತ್ತು ನಿಮಿಷ ನಮಗೆ ಏನಾರ ಕರೆಕ್ಟಾಗಿ ಆಪ್ಟಿಮಮ್ ಫರ್ಟಿಗೇಷನ್ ಅಂದ್ರೆ ಸರ್ ನಲ್ವತ್ತೈದು ನಿಮಿಷ ಏನ್ ಮಾಡ್ಬೇಕು ಸರ್, ಆ ಸೊಲ್ಯೂಷನ್ನ ಡ್ರಿಪ್ ಮುಖಾಂತರ ಕಳಿಸ್ಬೇಕು.
ನಾವು ಹೇಮಣ್ಣ ಗೋವಿಂದಪ್ಪ ಲೋಕಾಪುರ, ಸಾಕಿನ ಲಕ್ಕೊಂಡಿ, ಜಿಲ್ಲಾ ಗದಗ.
ಅಥವಾ ಹಿಂಗೆ ಏನು?
ನಾವು ವ್ಯವಸಾಯ ಮಾಡಕತ್ತಿ ಐವತ್ತು ಐವತ್ತೊಂದು ವರ್ಷ ಆತು. ನಮ್ಗೆ ಅರವತ್ತೊಂದು ನಡ್ದು ಒಂದನೇ ಸಾಲಿ ಬಿಟ್ಬಿಟ್ಲೆ ನಾವು ಇದನ್ನ ಮಾಡಕತ್ತೀವಿ. ಮೊದಲ ಹೊಲ ಹೊಡೆದು ಮಡಿ ಮಾಡಿ ಕಟ್ ಮಾಡಿ ಮಾಡ್ತಿದ್ವಿ. ಕಟ್ ಮಾಡಿ ಮಾಡಿ ದಿನ ನೀರು ಹಾಸ್ತಿದ್ವಿ. ಪ್ರತಿದಿನ ಹಗಲಿ ರಾತ್ರಿ ಕುಡಿಯೋ ನೀರು ಹಾಸ್ತಿದ್ವಿ. ಆ ಟೈಮಿಗೆ ಏನಾತ್ರಿ, ಪೀಕ್ ಏನಾತ್ರಿ, ಕ್ರಮೇಣ ಮ್ಯಾಗ ಬರಕತ್ತಿಲ್ಲ. ಯಾಕಂದ್ರೆ ಹೊಲ ಭೂಮಿ ಅಷ್ಟು ನೀರು ಉಂಡು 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 ಅಷ್ಟು ಇದಾಗ್ಬಿಟ್ಟಿದ್ರಿ. ಏನಾಯ್ತು, ಜೋಳ ಒಂದು ಬಂದ ಬಂದ್ಬಿಟ್ಟಿದ್ವು, ಸತ್ತು ಹೋಗ್ಬಿಟ್ಟಿತ್ತು. ಮ್ಯಾಗಿದ್ದ ಹರಿದಿದ್ದ ನೀರು ತಳಗೆ ಹೋಗ್ಬಿಟ್ಟು, ಮಳೆ ಹೊಡೆದ್ಬಿಟ್ಲೆ ಒಡ್ಡು ಹೊಡೆದ ಮಣ್ಣು ಹೋಗ್ಬಿಡ್ತು, ತಿಳಿ ಮಣ್ಣು. ಹಂಗಾಗಿ ಏನತ್ರಿ, ನಾವು ಅರ್ಧ ಎಕರೆ ಹೊಲ ನೀರು ಆಯ್ತೈತೆ ನಮ್ದು. ಏಳು ಇಂಚ್ ನೀರು ಅರ್ಧ ಎಕರೆ ಆಯ್ತು. ಅರ್ಧ ಎಕರೆ ನಾವು ಹೆಂಗೆ ಬದುಕಬೇಕು ಅಂತ ನಾವು ಏನು ಮಾಡಿದ್ವಿ, ಬೇಡ ಬೇಡಪ್ಪ ಅಂತಂದು ನಾವು ಹಮಾಲಿಗೆ ಹೋದ್ವಿ. ಹದಿನೆಂಟು ವರ್ಷ ಹಮಾಲಿ ಹೋದ್ವಿ. ಹದಿನೆಂಟು ವರ್ಷ ಹಮಾಲಿಗಿಂದ ಎರಡು ಸಾವಿರದ ಇಪ್ಪತ್ತರಾಗ ಇದು ಡ್ರಿಪ್ ಬಂತ್ರಿ, ಹನಿ ನೀರಾವರಿದು. ಈ ನಟಪ್ಪ ಅಮ್ನಾರ ಈ ಸಿಂಗಟಾಲೂರ ಏತ ನೀರಾವರಿಲಿಂದ ಇದು ಡ್ರಿಪ್ ಹಾಕಿದ್ರು. ಡ್ರಿಪ್ ಹಾಕಿದ್ರೆ ಮೊದಲು ಏನು ಮಾಡ್ತೀರಿ, ನಾಲ್ಕು ಇಂಚು ಆರು ಆರು ಇಂಚಿಗೆ ಒಂದೊಂದು ಅಗಿ ಹೊಚ್ಚ ಹಚ್ಚುತ್ತಿದ್ರು. ಕಟ್ ಮಾಡಿ ಮಾಡಿ ಒಟ್ಟ ಒಟ್ಟ ಪಡವ ಬಿಡ್ತಿದ್ದಿಲ್ಲ ರೀ. ಆರು ಇಂಚ್ಗೆ ನಾಲ್ಕು ಇಂಚ್ ಹಚ್ಚ ಹಚ್ತಿದ್ರು, ಅದು ಬೆಳೀತಿದ್ದಿಲ್ಲ ರೀ. ಇವ್ರು ಏನು ಮಾಡಿದ್ರು, ನಾವು ನೀವು ಆರು ನೀವು ನಾವು ನಾಲ್ಕು ಇಂಚು ಆರು ಇಂಚು ಹಚ್ತೀವಿ, ಇವರು ನಾವು ನಾಲ್ಕು ಫೂಟ್ ಆಗ್ಲತ್ತಂದ್ರಲ್ಲ ಅಂತ ನಾವು ಅಲಕ್ಷ್ಯ ಮಾಡಿದ್ವಿ. ಎಲ್ಲರೂ ಅಲಕ್ಷ್ಯ ಮಾಡಿದ್ರು ನಮ್ಮ ರೈತರು ಎಲ್ಲರೂ. ಆಮೇಲೆ ಮಾಡಿ ಏನು ಏನು ರೀ ಹಾಕಿ ಅಲ್ಲಿ ನೋಡುವಂತಾರೆ ಅಂತಂದು ಅರ್ಧ ಎಕರೆ ಹಾಕಿದ್ರು. ಅರ್ಧ ಎಕರೆ ಅಂದ್ರೆ ಒಂದು ಎಕರೆಗೆ ಎಂಟು ಸಾವಿರ ಆಗಿ ಹೋಗ್ತಾವ್ರಿ ಇವು ಇದ್ರ ಮ್ಯಾಗ ರೀ, ಯಾವ್ದಾದ್ರು ಡ್ರಿಪ್ನ್ಯಾಗ ರೀ. ಅರ್ಧ ಎಕರೆಗೆ ಮೂರು ಸಾವಿರ ಆಗಿ ಹಚ್ಚಿದ್ವು. ಅರ್ಧ ಎಕರೆ ಕಮ್ಮಿ ರೀ. ಅದೇನಾಗ್ಬಿಡ್ತ್ರಿ, ಅಡ್ಡಾಡಕ್ಕೆ ಪಡೆಯೋದಾತ್ರಿ. ಆ ಥರ ಬೆಳೆದ್ಬಿಡ್ತ್ರಿ. ಆ ಥರ ಬೆಳೆದ್ರೆ ಅರ್ಧ ಎಕರೆದಾಗ ಎಂಟು ಲಕ್ಷ ರೂಪಾಯಿ ಆತು.
ಅರ್ಧ ಎಕರೆ ಸರ್
ಅರ್ಧ ಎಕರೆದಾಗ ಐವತ್ತು ಕ್ವಿಂಟಲ್ ಅರವತ್ತು ಕ್ವಿಂಟಲ್ ಮಾಲ್ ಬಂತು.
ಅಂದ್ರೆ ಆ ಟೈಮಿಗೆ ಆ ಕ್ವಾಲಿಟಿ ಹೂನು ಇತ್ತು ಸರ್, ನೆಕ್ಸ್ಟ್ ಪ್ರೈಸ್ ಇತ್ತು ಸರ್ ಆ ಟೈಮಿಗೆ.
ನಾ ಹೇಳಿದ್ರೆ ಯಾರು ನಂಬಂಗಿಲ್ಲ.
ಯಾಕಂದ್ರೆ ಹೂದಲ್ಲಿ ಸರ್ ಪ್ರೈಸ್ ಫ್ಲಕ್ಚುಯೇಷನ್.
ಒಂದು ಒಂದು ಕಟಾವಿಗೆ ಹದಿನೈದು ಕ್ವಿಂಟಲ್ ಬಂತು ರೀ. ಅದ್ರಂತಾಗ ಅರವತ್ತು ಕ್ವಿಂಟಲ್ ಬಂತು ರೀ. ಎಂಬತ್ತು ಎಂಟು ಲಕ್ಷ ರೂಪಾಯಿ ಉತ್ಪನ್ನ ಆತು. ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ.
ಅರ್ಧ ಎಕರೆಯಲ್ಲಿ.
ಹೌದು ರೀ. ಆವಾಲಿದ್ದ ಸುತ್ತಮುತ್ತ ನಮ್ಮ ಗದಗ ಜಿಲ್ಲಾದ ಹಳ್ಳಿ ಮಂದಿ ಎಲ್ಲರೂ ಬಂದು ನೋಡ್ರಿ. ತಂದಿದ್ರೆ ಏಳರಿಂದ ಎಂಟು ಕ್ವಿಂಟಲ್ ಹೇಳಿದ್ರು. ನಾವು ಮುಂಗಾರು ಹಾಕಿದ್ರಿ, ಮುಂಗಾರು ಹಾಕಿದಾಗ ಹದಿಮೂರು ಕ್ವಿಂಟಲ್ ತೆಗೆದ್ರಿ. ಹೊಳ್ಳಿ ಮತ್ತೆ ಹಿಂಗಾರಿ ಹಾಕಿದ್ರಿ, ಹದಿನಾಲ್ಕು ಕ್ವಿಂಟಲ್ ಬಂತ್ರಿ. ಫಸ್ಟ್ ಯಾರು ಅಲ್ಲಿ ಅಂದ್ರೆ ನಾವು ಹಾಕಿದ್ರಿ ಒಂದು ಒಂದು ಎಕರೆ ಹಾಕಿದ್ರೆ ಹದಿಮೂರು ಕ್ವಿಂಟಲ್ ಬಂತ್ರಿ. ಆಮೇಲೆ ಒಂಬತ್ತು ಒಂಬತ್ತು ಎಕರೆ ಆತ್ರಿ, ನಮ್ಮ ಹದಿನಾಲ್ಕು ಕ್ವಿಂಟಲ್ ಬಂತ್ರಿ. ಮತ್ತೆ ಈಗ ಏನೈತ್ರಿ, ಮೂವತ್ತು ಕ್ವಿಂಟಲ್ ಮೂವತ್ತು ಎಕರೆ ಹಾಕಿವಿ ನಾವು. ಈಗ ನಾವು ಯಾ- ನಾಲ್ಕು ಎಕರೆ ಹಾಕಿವ್ರಿ. ಕಿತ್ತು ಬಣಿ ಒಟ್ಟಿ ಇಟ್ಟಿವ್ರಿ. ನೀವು ತಿಂಗಳಾಂಗಟ್ಲೆ ಇಟ್ಟರೆ ಏನಾಗಲ್ಲ ರೀ. ಇದು ಏಳುವರೆ ಸಾವಿರ ರೂಪಾಯಿ ಕ್ವಿಂಟಲ್ ರೀ. ಏಳುವರೆ ಸಾವಿರ ರೂಪಾಯಿ ಕ್ವಿಂಟಲ್ ಅಲ್ರಿ. ನಾವು ನಾಲ್ಕು ಎಕರೆ ಹಾಕಿವಿ, ಮತ್ತು ಎಲ್ಲ ರೈತರು ಹಾಕಿರಿ. ಈಗ ಒಂದು ಮೂವತ್ತು ಎಕರೆ ಆಗೈತಿ. ಇದರಿಂದ ಭಾಳ ಉತ್ಪನ್ನ ಉಳಿತಾಯ ರೀ, ಉಳಿತಾಯ ರೀ. ಆ ಭೂಮಿ ಉಳಿತಾಯ, ಗೊಬ್ಬರದ ಉಳಿತಾಯ, ಆಳಿಂದ ಉಳಿತಾಯ, ಹ್ಞೂ ರೀ, ಇಳುವರಿ ಜಾಸ್ತಿ ರೀ.
ಇಳುವರಿ ಜಾಸ್ತಿ.
ಅದಕ್ಕೆ ನಮ್ಮಲ್ಲಿ ರೈತರು ಭಾಳ ಇದನ್ನಷ್ಟು ಯೂಸ್ ಮಾಡ್ಕೊಂಡೈತಿ.
ಲಿಂಗರಾಜ್ ಅಂತೇಳಿ, ತಾಂತ್ರಿಕ ಸಹಾಯಕರು, ಸಿ ಆಫೀಸ್ ಮುನಿರಾಬಾದ್. ಆ, ಇವತ್ತು ನಾವು ಈ WALMI ಕಡೆಯಿಂದ ಫೀಲ್ಡ್ ವಿಸಿಟ್ ಬಂದಾಗ ಹೇಮಣ್ಣ ನಾಯ್ಕ ಅವರ ಅವರ ಹೂ ತೋಟ ಮತ್ತು ಬೀನ್ಸ್, ಮೆಕ್ಸಿಕನ್ ಬೀನ್ಸ್ ಬೆಳೆದಿರೋದನ್ನ ನೋಡಿದ್ವಿ. ಇದರಲ್ಲಿ ನಾವು ನೋಡ್ದಂಗೆ ಅವರು ಈಗ ನಮಗೆ ಅಲ್ಲಿ ಥಿಯರಿಟಿಕಲಿ ಎಕ್ಸ್ಪ್ಲೇನ್ ಮಾಡಿದ ಪ್ರಕಾರ ಅವರು ಏರೇಷನ್ನು ಮತ್ತು ಗಾಳಿ ಆಡೋದಕ್ಕೆ ಗಿಡಗಳಿಗೆ ನಾವು ಅವರೆಲ್ಲ ಇನ್ಫಾರ್ಮೇಷನ್ ಚೆನ್ನಾಗಿ ಕೊಟ್ಟಿರೋದ್ರಿಂದ, ಅವರು ಅದೇ ಥರ ಬೆಳೆದಿರೋದ್ರಿಂದ ಇಳುವರಿ ಕೂಡ ಭಾಳ ಬೆಳೆದಿದೆ ಅಂತ ತಿಳಿಸಿದ್ರು. ಅದರಿಂದ ಅವರಿಗೆ ಹೆಚ್ಚಿನ ಲಾಭ ಕೂಡ ಆಗಿದೆ. ಹಾಗೂ ಹಿಂದ್ಗಡೆ ನೀವು ನೋಡ್ಬೋದು ಹೂವು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತೇಳಿ. ಅದರಲ್ಲೂ ಕೂಡ ಅವರು ಇಳುವರಿ ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳಿದರು. ಅದು ಮತ್ತೆ ಅವರು ಸಣ್ಣ ಏರಿಯಾದಲ್ಲಿ ಹೆಚ್ಚಿನ ಇಳುವರಿ ಪಡೆದಿರೋದು ತುಂಬ ಖುಷಿಯಾದ ವಿಚಾರ. ಇದು ನೋಡಿ ಎಲ್ಲ ರೈತರು ಇದನ್ನು ಅಳವಡಿಸ್ಕೊಡ್ಬೇಕು, ಇದನ್ನ ಮತ್ತು ಹೆಚ್ಚಿನ ಪ್ರಚಾರ ಕೊಡಬೇಕು ಹೊರಗಡೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ನನ್ನ ಹೆಸರು ನಾಗರಾಜ್ ಅಂತೇಳಿ, S C T C C circle ಯರ್ಮರಸ್ ರಾಯಚೂರಿನಿಂದ ಬಂದಿದ್ದೇನೆ ಇ ಅಂತೇಳಿ. ನಾವು ಆ್ಯಕ್ಚುಲು ಮೊನ್ನೆ ನಮಗೆ ಟ್ರೈನಿಂಗ್ ಹಾಕಿದ್ರು. ನಮಗೆ ಈ ಕಾಲದಲ್ಲಿ ಏನಪ್ಪ ಈ ಡ್ರಿಪ್ ಇರಿಗೇಷನ್ ಬಗ್ಗೆ ನಾಲೆಜ್ ಅಂತೇಳಿ ನಾವು ಭಾಳ ಇದು ಮಾಡ್ತಾಯಿದ್ವಿ. ಆ್ಯಕ್ಚುಲಿ ಇಲ್ಲಿ ಬಂದು ನೋಡಿದಾಗ ಏನು ಅನ್ನಿಸ್ತು ಅಂತಂದರೆ, ಈ ಡ್ರಿಪ್ ಇರಿಗೇಷನ್ ಮಾಡೋದ್ರಿಂದ ನೀರು ಸೇವ್ ಆಗುತ್ತೆ ಫಸ್ಟ್ ಆಫ್ ಆಲ್. ಅದರಿಂದ ಈಲ್ಡೂ ಚೆನ್ನಾಗಿ ಬರುತ್ತೆ. ಇದರಿಂದ ಈ ಇದು ಈ ಇದನ್ನು ಎಲ್ಲ ರೈತರು ಅಳವಡಿಸ್ಕೋಬೇಕು. ಮತ್ತು ಇದನ್ನು ಅಳಸ್ಕೊ ಭಾಳಷ್ಟು ಇದರಿಂದ ಇಳುವರಿ ಬರುತ್ತೆ, ಹೆಚ್ಚಿನ ಬೆಳೆಯನ್ನು ಪಡಿಬೋದು, ಸಂಪಾದನೆಯೂ ಹೆಚ್ಚಿಗೆ ಆಗುತ್ತೆ. ಈ ಇದನ್ನು ಎಲ್ಲ ರೈತರು ಗಮನದಲ್ಲಿ ಇಟ್ಕೊಂಡು ಇದನ್ನು ಮಾಡ್ಬೇಕಂತೇಳಿ ನಾನು.
ಸರ್, ನನ್ನ ಹೆಸರು ಯುವರಾಜ್ ನಾಯ್ಕ್ ಅಂತ ಹೇಳಿ. ನಾನು ಹೂವಿನಡಗಲಿ ಸಬ್ ಡಿವಿಷನ್ ಸಿಂಗಟಾಲೂರು ಲಿಫ್ಟ್ ಇರಿಗೇಷನ್ನಲ್ಲಿ ವರ್ಕ್ ಮಾಡ್ತೀನಿ ಸರ್. ಇದೇ ಹಮಗಿ ಬ್ಯಾರೇಜ್ನ ಬಲಭಾಗದ ಕಾಲುವೆ ಅಲ್ಲಿ ಮಾಡ್ತೀನಿ, ಜೆ ಇ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾವು ಈ ಹಿಂದೆ ಆಗಲೇ WALMI ಇಂಡಕ್ಷನ್ ಟ್ರೈನಿಂಗ್ ಬಂದಾಗ ಇದೇ ಇದೇ ಇದಕ್ಕೆ ಬಂದಿದ್ವಿ ಸರ್, ಇದೇ ಫೀಲ್ಡ್ಗೆ. ಹೇಮಣ್ಣವ್ರನ್ನ ಮುಂಚೆನೇ ನೋಡಿದ್ದೀವಿ ಸರ್. ಅವ್ರು ಅವಾಗ ಬೇರೆ ಯಾವುದು ಬೆಳೆ ಬೆಳೆದಿದ್ರು ಅನ್ಸುತ್ತೆ. ಈಗ ಇದು ಮೆಕ್ಸಿಕನ್ ಮೆಕ್ಸಿಕನ್ ಬೀನ್ಸ್ ಅಂಡ್ ಸೇವಂತಿಗೆ ಮತ್ತು ಚೆಂಡು ಹೂವು ಅಂದರೆ ಕಡಿಮೆ ಕಡಿಮೆ ಏರಿಯಾದಲ್ಲಿ ಮತ್ತು ಕಡಿಮೆ ನೀರು ಬಳಸ್ಕೊಂಡು ಅಧಿಕ ಇಳುವರಿ ಪಡ್ಕೊಂಡಿದ್ದಾರೆ. ಮತ್ತು ಅವರ ಆರ್ಥಿಕ ಜೀವನ ಕೂಡ ತುಂಬ ಒಳ್ಳೆ ರೀತಿ ಆಗಿ ತುಂಬ ಆರ್ಥಿಕವಾಗಿ ಸಬಲರಾಗಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಅವರು ಈ ಹಿಂದೆ ಇದರಲ್ಲಿ ನಾವು ಹಮಾಲಿ ಕೆಲಸ ಮಾಡ್ತಿದ್ವಿ, ಅದನ್ನು ಬಿಟ್ಟು ಬಂದು ಎರಡು ಸಾವಿರದ ಇಪ್ಪತ್ತರ ನಂತರ ಇದನ್ನು ಅಳವಡಿಸ್ ಅಳವಡಿಸ್ಕೊಂಡಾಗ ನಾವು ಆರ್ಥಿಕವಾಗಿ <clears throat> ಸಬಲರಾಗಿ ಮತ್ತು ಇದನ್ನೆಲ್ಲರೂ ಬ ಎಲ್ಲರೂ ಅಳವಡಿಸ್ಕೊಂಡ್ರೆ ಕಡಿಮೆ ನೀರಿನಲ್ಲಿ, ಅಂದರೆ ಕಡಿಮೆ ನೀರು ಮತ್ತು ಇದು ಡ್ರಿಪ್ ಇರಿಗೇಷನಿಂದ around thirty to forty percent ನಾವು ಪರೋ ಫ್ಲೋ ಇರಿಗೇಷನ್ಗಿಂತ ಕಡಿಮೆ ಯೂಸ್ ಮಾಡಿಕೊಂಡು ಅದನ್ನು ಹೆಚ್ಚಿನ ಬೆಳೆ ಬೆಳಿಬೋದು ಅಂತ ಇವರು ಈ ಹಿಂದೆನೂ ತಿಳಿಸ್ಕೊಟ್ಟಿದ್ರು. ಅದೇ ಥರ ಈ ಈಗಲೂ ಕೂಡ ಅದೇ ರೀತಿ. ಮತ್ತು ಈ ಈ ಈ ಏರಿಯಾದ ಅಂದರೆ ಈ ಈ ಭಾಗದ ಎಲ್ಲ ರೈತರಿಗೆ ಅವರು ಮಾದರಿಯಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. Thank you.
Sir, ನನ್ನ ಹೆಸರು ನಾಗರಾಜ್ ಅಂತ. ನಾನು ಅಸಿಸ್ಟೆಂಟ್ ಇಂಜಿನಿಯರ್, ಶಿಕಾರಿಪುರದಲ್ಲಿ ವರ್ಕ್ ಮಾಡ್ತಾ ಇರೋದು. ನಾನು ಅಂಜನಾಪುರ ಜಲಾಶಯ ಡ್ಯಾಮ್ ಇನ್ಚಾರ್ಜ್ ಇದ್ದೀನಿ. ಸೊ ಅಲ್ಲಿ ನಮ್ಮದು ವಾಟರ್ ಅಲೊಕೇಶನ್ ಇರೋದು two point five T M C. Dam storage ಇರೋದು one point eight T M C ಅಷ್ಟು ನೀರಿದೆ. ಸೊ ಅಷ್ಟು ನೀರು ಬಳಸ್ಕೊಂಡು ನಾವಲ್ಲಿ ಹದಿನಾರು ಸಾವಿರ ಎಕರೆ ಅಷ್ಟು ಜಮೀನುಗಳಿಗೆ ನೀರು ಕೊಡ್ತಾ ಇದೀವಿ, ಅದು ಫ್ಲೋ ಇರಿಗೇಷನ್ ಮೂಲಕ. ಸೊ ಅಲ್ಲಿ ಸಿ- ಸಿಕ್ಕಾಪಟ್ಟೆ ಚಾಲೆಂಜಸ್ ನಮಗಿದೆ. ಯಾಕೆಂದ್ರೆ ಅದು ಓಪನ್ ಕೆನಾಲ್ ಇರೋದ್ರಿಂದ ಆ, ನೀರನ್ನ ಮೋಟ್ರ್ ಹಾಕಿ ಕದ್ದು ಬಳಸ್ಕೊಳ್ಳೋಂಥದ್ದು, ಆ, ಇದು ನಾನ್ ಅಚ್ಚುಕಟ್ಟು ಏರಿಯಾದವರು ಬಳಸ್ಕೊಂತ ಇರ್ತಾರೆ. ಸೊ ಅವೆಲ್ಲ ನಮಗೆ ಚಾಲೆಂಜಸ್. ಸೊ ಅವನ್ನೆಲ್ಲ ಮೀರಿ ನಾವು ನೀರು ಕೊಡ್ಬೇಕಾಗಿರುತ್ತೆ. ಆಮೇಲೆ ಟೇಲ್ ಎಂಡ್ ಪೋರ್ಷನ್ ನಾವು ನೀರು ಕೊಡೋದು ಭಯಂಕರ ಚಾಲೆಂಜ್ ಆಗಿರುತ್ತೆ. Even in monsoon season also tail end ಅಲ್ಲಿ ಕೆಲವೊಂದಿಷ್ಟು ಏರಿಯಾಗಳಿಗೆ ನೀರೇ ಹೋಗಿರಲ್ಲ. ಸೊ ಆ ಥರ ಎಲ್ಲ ಚಾಲೆಂಜಸ್ ನಮಗೆ ಆಗ್ತಾ ಇರುತ್ತೆ. ಸೊ ಇದು ಅಡ್ವಾಂಟೇಜ್ ಏನಪ್ಪಾ ಅಂತ ನನಗೆ ಅನ್ಸಿದ್ದೇನಂತಂದ್ರೆ, ಇದು ಸಿಸ್ಟಮ್ನ ನಾವು ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಿದ್ರೆ, ಇಲ್ಲೂ ಚಾಲೆಂಜಸ್ ಇದೆ. ಯಾಕಂದ್ರೆ ಅವಾಗಲೇ ನಮಗೆ ಚಾಲೆಂಜಸ್ ಬಗ್ಗೆನೂ ಹೇಳಿದ್ರು, ಏನೇನು ಪ್ರಾಬ್ಲಮ್ಸ್ ಇದೆ ಅಂತಂದು. ಅವನ್ನೆಲ್ಲ ಸೆಟಪ್ ನಾವು ಕರೆಕ್ಟಾಗಿ ಮಾಡ್ಕೊಂಡ್ರೆ, ಕರೆಕ್ಟಾಗಿ ನಾವು ಎಂಡ್ ಪಾಯಿಂಟ್ ಫಾರ್ಮರ್ಸ್ ಇರ್ತಾರಲ್ಲ, ಅವರಿಗೂ ನಾವು ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್ ಆಗಿ ನಾವು ನೀರು ಕೊಡ್ಬೋದು. ಪ್ಲಸ್ ಇನ್ನೊಂದೇನು ಅಂತಂದ್ರೆ, ನಾನು ಆವಾಗಲೇ ಹೇಳ್ದಂಗೆ one point two point five T M C water ಅಲೊಕೇಶನ್ಗೆ ನಮಗೆ ಇರಿಗೇಟ್ ಮಾಡ್ತಿರೋದು ಹದಿನಾರು ಸಾವಿರ ಎಕರೆ. ಇಲ್ಲಿ ಅವಾಗಲೇ ಹೇಳ್ದಂಗೆ ನಾಲ್ಕು ಟಿ ಎಮ್ ಸಿ ಅಷ್ಟು ನೀರು ಅಲೊಕೇಶನ್ ಇದೆ ಅಂತಂದ್ರು. ಸೊ ಅದೇ ನಾಲ್ಕು ಟಿ ಎಮ್ ಸಿ ಅಷ್ಟು ನೀರಿಗೆ ಇಲ್ಲಿ ನಿಯರ್ಲಿ ಎಂಬತ್ತು ಸಾವಿರ ಎಕರೆಯಷ್ಟು ಇದನ್ನ ಅಗ್ರಿಕಲ್ಚರ್ ಮಾಡೋಕ್ಕೆ ನಾವು ನೀರು ಕೊಡ್ತಾ ಇದೀವಿ. So efficiency more than dub two hundred percent ಇಲ್ಲಿದೆ. ಸೊ ಅದೊಂದು ನನಗೆ ಅಡ್ವಾಂಟೇಜ್ ಅಂತ ಅನಿಸ್ತು micro irrigation. So micro irrigation is future of our irrigation department.